ರಾಜಕೀಯ ಸರ್ಕಸ್ ಮಾಡ್ತಾ ಇದ್ದೀರಲ್ಲ, ನನ್ನ ಓಡಿಸ್ಬಿಡೋದು, ಅವನು ವಿಪರೀತ ಮಾತಾಡುತ್ತಾನೆ ಇದರಿಂದ. ಆದ್ದರಿಂದ ಸಂಪುಟದ ತೀರ್ಮಾನದ ಪ್ರಕಾರ ಹರಿಹರ ಪ್ರಿಯನ್ನ ಕರ್ನಾಟಕದಿಂದ ಓಡಿಸ್ಬಿಡೋಣ. ಒಬ್ಬ ಕಮಿಷನರ್ನ ಇಳಿಸೋದು ಅಂದ್ರೆ ಇಳಿಸೋದು, ಕಿತ್ತಾಕೋಂದ್ರೆ ಕಿತ್ತಾಕೋದು, ಕೂರ್ಸು ಅಂದ್ರೆ ಕೂರ್ಸೋದು.
ಇವರು ಅಲ್ಲ, ಇವ್ರ ಮನೆ ಆಳು
ಹೌದು, ಆಳುಗಳು, ಇವ್ರ ಮನೆ ಆಳುಗಳು. ವಿಶ್ವವಿದ್ಯಾನಿಲಯ ಇದು ವಿಶ್ವಕ್ಕೆ ಇದು ಸ್ಕೂಲ್, ಎಜುಕೇಶನ್ ಸೆಂಟರ್, ಇನ್ಸ್ಟಿಟ್ಯೂಟ್. ಯಾವನು ಬಂದು ನನ್ನನ್ನ ಏನ್ ಮಾಡಿದ್ಯಾ ಅಂತ ಕೇಳ. 5 ವರ್ಷ ನಿರಂತರ pustakamane ಅಂತ ಪತ್ರಿಕೆ ತನ್ನಲ್ಲ. ನಾನು ಬಡವರಿ, ದರಿದ್ರ, ನಾನು ಒಬ್ಬ ದರಿದ್ರ ವ್ಯಕ್ತಿ, ಏನೂ ಇಲ್ಲ ನನಗೆ, ಮಾಡಿದ್ದೀನಲ್ಲ. ನಿಮಗೆ ಪುರೋಹಿತ ಶಾಹಿ ತರ ಕಾಣಿಸ್ತೀನ ನಾನು ನಿಮಗೆ? ಇವತ್ತು ನೀವು ರತನ್ ಟಾಟಾ ರತನ್ ಟಾಟಾ ಅಂತೀರಿ ಆ ಹುಡುಗನ ಬಗ್ಗೆ, ರೆಡ್ಡಿಯ ಹುಡುಗನ್ನ. ಅವನು ತನ್ನ ಮಗನ ಥರ ಅವನು ಸಾಕತ್ತ. ಅವನು kuvempu ಅವ್ರು ಸಾಕು. ಹೋಗುವಾಗ ನನ್ನ ಹೆಸರಿಗೆ ಏನಾದ್ರು ಬರೆದು ಹೋಗಿದಾರಾ? ಒಂದು ಮನೆ ಕೊಟ್ಟಿದ್ದಾರಾ? ಅದು ಮನೇನ ಉದಯರವಿನ ನಮ್ಮ ಅನಂತಕುಮಾರ್ ಅವರು ಇದ್ದಾಗ ಅದನ್ನು ಒಂದು ಇದನ್ನು ಮಾಡಬೇಕು ಅಂತಿತ್ತು, ಅವರ ಸ್ಮಾರಕವನ್ನು ಮಾಡಬೇಕು ಅಂತ ಹೊರಟಾಗ ಫ್ರೀ ಕೊಟ್ಟರ ನೀವು? ಆತ ಮಾಡ್ತಿದ್ದ kuvempu ಅವ್ರ ಹೆಸರಿನಲ್ಲಿ ಮೈಸೂರಿನಲ್ಲಿ ಅದನ್ನು ಒಂದು ಸ್ಮಾರಕ, ವಸ್ತು ಸ್ಮಾರಕ ಕೇಂದ್ರವಾಗಿ ಮಾಡ್ತಾಯಿದ್ರು. ಕೊಟ್ಟರ ದುಡ್ಡು ಎಷ್ಟು ಕೊಡ್ತೀರಿ, ಎಷ್ಟು ಕೊಡ್ತೀರಿ, ಎಷ್ಟು ಕೋಟಿ ಕೊಡ್ತೀರಿ, ಎಷ್ಟು ಕೋಟಿ ಕೊಡ್ತೀರಿ? ಅಯ್ಯೋ, ಇದಾ ನನಗೆ ಕೊಟ್ಟಿದ್ದರೆ ನೀನು ಅದೇ ಸಾಯೋವರೆಗೂ ಇಟ್ಕೊಳ್ಳ. ನನ್ನ ಸಂಗ್ರಹವೂ ಅಲ್ಲಿರೋದು. kuvempu ಅವ್ರ ಬಗ್ಗೆ ಮಾಡಬೇಕಾದ ಕೆಲಸಗಳು ಇನ್ನೂ ತುಂಬ ಇದೆ, ನಾನು ಮಾಡಲ್ಲ, ತುಂಬ ಇದೆ. ನಿಮಗೆ ಸಿದ್ಧವೇ ಇಲ್ಲ. ಜುಜುಬಿ ಜನಗಳನ್ನೆಲ್ಲ ಕರೆಸಿ ನೀವು ಲೆಕ್ಚರ್ ಕೊಡಿಸ್ತೀರಿ, ಘಟಿಕೋತ್ಸವ ಭಾಷಣ ಮಾಡಿಸ್ತೀರಿ. ನಿಂತು ನಿಲುವಿನಲ್ಲಿ ಈಗ ಫೋನ್ ಮಾಡಲಿ ಯಾವ ಯೂನಿವರ್ಸಿಟಿಯವರು ಹೋಗಿ ನಾನು 3 ಗಂಟೆ ಮಾತಾಡಲಿಲ್ಲ ಅಂದರೆ ನನಗೆ ನೀವು ಸೆರೆಮನೆಗೆ ಹಾಕ್ಬಿಡಿ. ಇಲ್ಲ, ಬೇಕಿಲ್ಲ. ಹಾಗಾಗಿ ನಾನು ಏನೋ ತಿಳಿಯಿತು ಆವಾಗ ಮಾಡಿದೆ. ಇವರು kuvempu ಮಾಡಿದೆ, kuvempu ಪತ್ರಗಳನ್ನು ಮಾಡಿದೆ, ಹುಡುಕಿ ಹುಡುಕಿ ತಗೊಂಬಂದೆ. ಅದಕ್ಕೆ ಒಂದು ಇದಾಗಿತ್ತು, ಅದ್ಭುತವಾದ ಬಿಡುಗಡೆ ಕಾರ್ಯಕ್ರಮ ನಾನು ಸಾಹಿತ್ಯ ಪರಿಷತ್ತಲ್ಲಿ ಮಾಡಿದ್ದು. ಎಚ್ ನರಸಿಂಹಯ್ಯ ಅವರು, ಶಿವರುದ್ರಪ್ಪ ಅವರು, ಲಂಕೇಶ್ ಅವರು, ಇದನ್ನೆಲ್ಲ ಕೋರ್ಟಿಗೆ ಸಬ್ಮಿಟ್ ಮಾಡಿದ್ದೀನಿ. 50 ವರ್ಷದ ನಂತರ ನೀವು ನಿಂದ ಅಯ್ಯೋ ರಾಮನೇ, kuvempu ಕೇಳಲಿಲ್ಲ, ನೀವ್ಯಾರಯ್ಯ ಕೇಳಕ್ಕೆ?
ಅಲ್ಲ, ಅದ್ರ ಹಿಂದೆ ಎಷ್ಟು ಶ್ರಮ ಇದೆ.
kuvempu ಕೇಳಲಿಲ್ಲ ಅವರು ಅಲ್ವಾ? ಯೋಚನೆ ಮಾಡಿ. ಅವರ ಆತ್ಮಕಥೆಯಲ್ಲಿಯೂ ಕೂಡ ನನ್ನ ಹೆಸರೇ ಹಾಕಿ ಹರಿಹರ ಪ್ರಿಯ ಸಂಪಾದಿಸಿದ kuvempu ಪತ್ರಗಳ ಪೇಜ್ ನಂಬರ್ ಇಷ್ಟು ಅಂತ ಆತ ರೆಫರ್ ಮಾಡ್ತಾನೆ.
ಅಡಿ ಟಿಪ್ಪಣಿಯಲ್ಲಿ,
ಅಡಿ ಅಲ್ಲ, ನೇರವಾಗಿ ಟೆಕ್ಸ್ಟಲ್ಲೇ ಮಾಡಿದ್ದಾರೆ, ಟೆಕ್ಸ್ಟಲ್ಲೇ ಮಾಡಿದ್ದಾರೆ ಅವರು.
ಟೆಕ್ಸ್ಟಲ್ಲೇ.
ನೀವು ಕೇಳ್ತೀರಿ ಇದು ನಿಂದ, ಇದು ನಿಂದ.
ನಂದಲ್ಲನೆ ನಿಮ್ಮಪ್ಪಂದ. ಅದಕ್ಕೆ ಇದೆ ಸಾಕ್ಷಿ. ಅಂದರೆ ಈ ದೇಶದಲ್ಲಿ ಒಂದು ಮಾತು ಬರೆದಿದ್ದೀನಿ ಮುನ್ನುಡಿನಲ್ಲಿ, ಶಾಸಕಾಂಗ, ಕಾರ್ಯಾಂಗ, ಪತ್ರಿಕಾಂಗ ಯಾವ ಅಂಗವೂ ಸತ್ತೋದರೆ ನ್ಯಾಯಾಂಗವೇ ಈ ದೇಶ ಉಳಿಸಬೇಕು. ನನ್ನನ್ನು ಕಾಪಾಡಿರೋದು ನನಗೆ ಹೃದಯಾಘಾತವಾಗಿದ್ದರೂ, ಸರ್ಕಾರ ನನಗೇನನ್ನೂ ಕೊಡದೇ ಇದ್ದರೂ, ಒಂದು ಪೈಸಾ ನನಗೆ ಕೊಟ್ಟಿಲ್ಲ, ಕೊಡದೇ ಇದ್ದರೂ ನೀವು ಎಷ್ಟು ಪಾಪ ನನ್ನ ಬಗ್ಗೆ ಮಾಡಿದ್ದೀರಿ, ಕಣ್ಣೆತ್ತಿ ನೋಡದ ಅಂತಲೇ ಒಂದು ಕ್ಯಾಪ್ಷನ್ ಕೊಟ್ಟು ಒಂದು ಮಾಡಿದ್ರಿ. ಆದರೂ ಕಣ್ಣಲ್ಲ, ಅವರಿಗೆ ಪಂಚೇಂದ್ರಿಯಗಳೇ ಇಲ್ಲ. ಆಳುವವರಿಗೆ ಪಂಚೇಂದ್ರಿಯಗಳು ಇಲ್ಲ. ಇದು ಶತಸಿದ್ಧ. ಕೋಟ್ ಮಾಡ್ಬೇಕು. ನೀವು ಬರ್ಟನ್ ರಜಲ್ ಕೋಟ್ ಮಾಡ್ತೀರಿ, ಚಾಮ್ಸ್ಕಿ ಅಂತ ಕೋಟ್ ಮಾಡ್ತೀರಿ. ಕೋಟ್ ಮಾಡ್ರಿ, ಕನ್ನಡದಲ್ಲಿ ಅವ್ನು ಹೇಳ್ತಾ ಇರೋದು, ಕನ್ನಡಿಗನಾಗಿ ಹೇಳ್ತಾ ಇದ್ದೀನಿ. ರಾಜಕಾರಣಿಗಳಿಗೆ ಪಂಚೇಂದ್ರಿಯಗಳಿಲ್ಲ. ಹಾಗಾಗಿ ನಾನು ಈ ಬುಕ್ಕನ್ನು ತಂದು ಓಡಿ ಬಂದೆ, ಗಣಪತಿಯವ್ರನ್ನ ಮುಂದಿಟ್ಕೊಂಡು ಇದನ್ನು ಬಿಡುಗಡೆ ಮಾಡಿಸೋಣ ಅಂತ. ಏನು ದುರಂತ ನಡೆದೋಯ್ತಪ್ಪ. ಹಿಂದೆ ನಾನು ಚಿಕ್ಕವರಾಗಿದ್ದಾಗ ಸರ್ಕಸ್ದು ಒಂದು ಹೆಚ್ಚು ಕಡಿಮೆ ಆಗಿತ್ತು.
ಹೌದು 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 ಹೌದು, ಜೆಮಿನಿ ಸರ್ಕಸ್.
ಹೌದು, ಅದು ಸರ್ಕಸ್ ಅವನ ತಪ್ಪದು. ಇವತ್ತು ಯಾರು ತಪ್ಪಿದು? ಸರ್ಕಾರದ ತಪ್ಪು.
ಇದು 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 ರಾಜಕೀಯದ ಸರ್ಕಸ್ ಇದು.
ಹೌದು, ರಾಜಕೀಯ ಸರ್ಕಸ್ ಮಾಡ್ತಾ ಇದ್ದೀರಲ್ಲ, ನನ್ನ ಓಡಿಸ್ಬಿಡೋದು, ಅವನು ವಿಪರೀತ ಮಾತಾಡುತ್ತಾನೆ ಇದರಿಂದ. ಆದ್ದರಿಂದ ಸಂಪುಟದ ತೀರ್ಮಾನದ ಪ್ರಕಾರ ಹರಿಹರ ಪ್ರಿಯನ್ನ ಕರ್ನಾಟಕದಿಂದ ಓಡಿಸ್ಬಿಡೋಣ.
ಹೌದು,
ಅರೆ, ದಯಾನಂದ ಅಂತಹ ಒಬ್ಬ ಕಮಿಷನರ್, ಅವರೇನು ಅಪ್ಲಿಕೇಶನ್ ಹಾಕೊಂಡು ಬಂದು ಕಮಿಷನರ್ ಆಗಿದ್ರ?
ಗಡಿಪಾರು.
ನನ್ನ ಮೊನ್ನೆ ಮಿರ್ಜಿಯವ್ರ ಭಾಷಣ ಕೇಳಿದೆ, ಏನು ನೀವು ಒಬ್ಬ ಕಮಿಷನರ್ನ ಇಳಿಸೋದು ಅಂದ್ರೆ ಇಳಿಸೋದು, ಕಿತ್ತಾಕು ಅಂದ್ರೆ ಕಿತ್ತಾಕೋದು, ಕೂರಿಸು ಅಂದ್ರೆ ಕೂರಿಸೋದು.
ಇವರು ಅಲ್ಲ, ಇವ್ರ ಮನೆ ಆಳು,
ಹೌದು, ಆಳುಗಳು, ಇವ್ರ ಮನೆ ಆಳುಗಳು. ಈಗಾದರೆ ಬೆಲೆ ಬರುತ್ತಾ?
ಪಾಳೆಗಾರರು ಇವರೆಲ್ಲ.
ಅದೇ ಬೆಲೆ ಬರುತ್ತಾ?
ಬಾಯಲ್ಲಿ ಅಹಿಂದ ನಾಯಕ.
ಹಾಗಾಗಿ ಕುಲಪತಿಗಳೆಲ್ಲರೂ, ಎಲ್ಲ ಯೂನಿವರ್ಸಿಟಿಗಳು ಅದರ ಕುಲಪತಿಗಳು, ಎಲ್ಲ ಅಕಾಡೆಮಿಗಳು ಅದರ ಅಧ್ಯಕ್ಷರು, ಅವರೆಲ್ಲ ಭಜನಾ ಮಂಡಳಿಗಳು. ನಾನು ಹೆಸರು ಹೇಳ್ತಾ ಇದ್ದೀನಿ, ಯಾವ ಮುಖ್ಯಮಂತ್ರಿಯೋ ಯಾವ ಮಂತ್ರಿಯೋ ನಂಗೆ ಗೊತ್ತಿಲ್ಲ. ಆಳುವವರು, ಅದರಲ್ಲೂ ಈ ಕಾಂಗ್ರೆಸ್ ಪಕ್ಷದವರಿಗೆ ಅದು ಒಂದು ಚಿಟಿಕೆ ಹೊಡೆದಂಗೆ, ಯಾರನ್ನ ಬೇಕಾದ್ರೂ ಮೇಲಕ್ಕೆ ಹಾಕ್ಬೋದು, ಯಾರನ್ನ ಬೇಕಾದ್ರೂ ಕೆಳಕ್ಕೆ ಇಳಿಬೋದು, ಯಾರಿಗೆ ಎಷ್ಟು ಬೇಕಾದ್ರೂ ಕೊಡ್ಬೋದು.
ಹೌದು ಹೌದು ಹೌದು.
ನಾನು ಇನ್ನೂ ಒಂದು ನಿಮ್ಮನ್ನೇ ನೇರವಾಗಿ ಒಂದು ಪ್ರಶ್ನೆ ಮಾಡ್ತೀನಿ, ಸಮಾಜ ಪ್ರಶ್ನೆ ಮಾಡ್ತೀನಿ. ಆ ಹೆಣ್ಣು ಮಗಳು ವಕೀಲರವಳು, ಯೂನಿವರ್ಸಿಟಿ ಹೊರಗಡೆ ಇದ್ದು ತನ್ನ ಪಾಡಿಗೆ ತಾನು ವಕೀಲಿ ವೃತ್ತಿ ಮಾಡಿಕೊಂಡು ಹಾಸನದಲ್ಲಿ ಒಂದು ಬೂಕರ್ ಅನ್ನುವ ಒಂದು ಪ್ರಶಸ್ತಿಯನ್ನು ತಂದಿದ್ದಾರೆ, ತಗೊಂಬಂದಿದ್ದಾರೆ ಅವರು. ಸಂತೋಷ. ತಗೊಂಬರುವ ವಿಧಾನಗಳು ನಮ್ಗೆ ಯಾರಿಗೂ ಬೇರೆಯವರು ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿರಬಹುದು. ನಾನು ಒಂದೇ ಪ್ರಶ್ನೆ, ನೀವು ಏನು ಮಾಡಿದಿರಿ ಅರ್ಥಕ್ಕೆ ಸನ್ಮಾನ ಮಾಡ್ತಾ? ಇವರ ಪುಸ್ತಕಗಳನ್ನು ಗ್ರಂಥಾಲಯಕ್ಕೆ ತಗೊಳ್ಳೋದಕ್ಕೆ ನಾನು ರೆಕಮೆಂಡ್ ಮಾಡಿದ್ದೀನಿ ಅಂದರೆ ನಿನ್ನೆವರೆಗೂ ಇರಲಿಲ್ವಾ?
ನಿನ್ನೆವರೆಗೂ ಬಾನು ಮುಸ್ತಾಕ್ ಅವರ ಪುಸ್ತಕ ಗ್ರಂಥಾಲಯದಲ್ಲಿ ಇರಲಿಲ್ವಾ?
ಇರಲಿಲ್ಲ ಅಂತಲೇ ಆಯ್ತಲ್ಲ.
ಒಪ್ಕೋಬೇ, ಹೌದು ಒಪ್ಕೊಂಡ್ರೆ ಅವರು, ಇರಲಿಲ್ಲ. ಈಗ ಅವರು ಬೂಕರ್ ಪ್ರಶಸ್ತಿ ಬಂದಿರೋದ್ರಿಂದ ಈಗ ಎಲ್ಲ ಗ್ರಂಥಾಲಯದಲ್ಲೂ ಇಡೀ ಅಂದರೆ ನಾಚಿಕೇಡು. ನೀನು ಒಬ್ಬ ಸಮಾಜವಾದಿ, ಒಬ್ಬ ವಕೀಲ, ಇದಕ್ಕೆ ಎಕ್ಸ್ಪ್ಲೇನ್ ಮಾಡೋ.
ಅಂದರೆ ಹಿತ್ತಲ ಗಿಡ
ಬಹುಮಾನ ಹೌದು, ಇಲ್ಲ, ನಿನ್ನೆವರೆಗೂ ಇರಲಿಲ್ಲ ಅವರು.
ಆದರೆ ಹಿತ್ತಲ ಗಿಡ ಮದ್ದಲ್ಲ,
ಹೌದು, ಅವ್ರು ಹೇಳಿಲ್ಲ. ಅವ್ರು ಬಾನು ಮುಸ್ತಾಕು ಕಾರಂತರಲ್ಲ, kuvempu ಅಲ್ಲ. ಆದ್ದರಿಂದ ಅದಕ್ಕೆ ಬರೋದು ನೋಡಿ, kuvempu ವ್ಯಕ್ತಿತ್ವ ಎಲ್ಲಿ ಬರುತ್ತೆ ಅಂದರೆ ಇದು. kuvempu ಯಾವ ವಿಧಾನಸೌಧಕ್ಕೂ ಓಡಿ ಹೆಜ್ಜೆ ಇಟ್ಟು ಬಂದವರಲ್ಲ, ಎಂದೂ ಇಲ್ಲ.
ಕಾರಂತರು ಹೋಗ್ಲಿಲ್ಲ.
ಕೊಟ್ಟರು ಬೇಡ ಅಂತ ಇದ್ದವರು, ಪದ್ಮಭೂಷಣ್ ತಿರಸ್ಕರಿಸಿದ್ರು ಅವರು ಕಾರಂತರು, ಗೊತ್ತಾಯ್ತಾ? ಆದ್ದರಿಂದ ನಾನು ಹೇಳೋದಿಷ್ಟೇ, ಇದು ಗೊತ್ತಾಗಬೇಕು ಗಟ್ಟಿಯಾಗಿ ನಿಮ್ಮ ಈ ಇದರಿಂದ ವಾಹಿನಿಯಿಂದ. ನೀವು ಏನು ಇವರು ಮಾಡಿರೋ ದೊಡ್ಡ ಉಪಕಾರ ಅಂದ್ರೇನು, ಬಾನು ಮುಸ್ತಾಕ್ ಅವರ ಕೃತಿಗಳು ಇನ್ನು ಗ್ರಂಥಾಲಯದಲ್ಲಿ ತಗೊಳ್ಳೋದಕ್ಕೆ ಹೇಳಿದ್ದೀನಿ ಅಂತ. ಅಲ್ಲಿರೋ ಸಾರ್ವಜನಿಕ ಗ್ರಂಥಾಲಯ ಇಲಾಖೆ ನಿರ್ದೇಶಕನ ಸಸ್ಪೆಂಡ್ ಮಾಡಿರೋದು ನೀವೇ, ಅವನು ಒಬ್ಬ ದಲಿತನೇ, ಬ್ರಾಹ್ಮಣ ಅಲ್ಲ. ತಂದವರು ನೀವೇ, ಸಸ್ಪೆಂಡ್ ಮಾಡಿರೋದು ನೀವೇ. ದಯಾನಂದ ಅವನು ಸಸ್ಪೆಂಡ್ ಮಾಡ್ದಂಗೆ ಸಸ್ಪೆಂಡ್. ದಯಾನಂದ ತಪ್ಪೇನ್ರಿ ಮಾಡಿದ್ದಾರೆ? ಹೊಡೆದಿದ್ದಾರೇನ್ರಿ ಯಾರಿಗಾದರೂ?
ಸತ್ಯ ಹೇಳಿದ್ರು ಅವರು, ತಪ್ಪು ಅದೇ.
ಕಮಿಷನ್ ಅಲ್ಲಿಗೆ ನೀವು ಇನ್ಮೇಲೆ IAS IPS ಓದಬೇಡಿ, ದಯವಿಟ್ಟು ಯಾರೂ ಓದಬೇಡಿ. ನೀವು ರಾಜಕಾರಣಿಗಳು ಗುಲಾಮರಾಗೋದಾದರೆ ಈ ಕೆಲಸಗಳು ಮಾಡಿ, ಹೌದು, ಇಲ್ಲ ಸ್ವತಂತ್ರವಾಗಿ ಬದುಕಿ.
ಹೌದು, ಮತ್ತೆ ಅವರ ಹೊಲಸನ್ನು ತೊಳೆಬೇಕು ಇವರು ಅಷ್ಟು
ಈ ದೇಶ ಪ್ರಜಾಪ್ರಭುತ್ವದ ದೇಶವೇ ಹೊರತು ಯಾವುದೇ ಪಾರ್ಟಿಯ ಗುಲಾಮರ ದೇಶ ಅಲ್ಲ. ಇದು ನನ್ನ ಬರವಣಿಗೆ ಇದನ್ನು ಹೇಳುತ್ತೆ. ಆದರೆ ನೀವು ನನ್ನನ್ನು ಹೊರಗಡೆ ಇಟ್ಟಿದ್ದೀರಿ. ಯಾವ ಅಕಾಡೆಮಿಯ ಪ್ರಶಸ್ತಿಯೂ ನನಗೆ ಬಂದಿಲ್ಲ. 60 ವರ್ಷ ದುಡಿದಿದ್ದೀನಿ. ನೀನು ಹೆಂಗೆ ಒಂದು ಪಕ್ಷದಲ್ಲಿ ಒಂದು ಪಾರ್ಟಿನಲ್ಲಿ ಕೆಲಸ ಮಾಡಿದ್ಯೋ ಹಾಗೆ ನಾನು ಸಾಂಸ್ಕೃತಿಕ ಲೋಕದ ಪಾರ್ಟಿಯ ಯಜಮಾನ, ನಾನು ನಿನ್ನಟ್ಟ ಸಭಾ. kuvempu ಒಂದು ಕಡೆ ಹೇಳ್ತಾರೆ ಏನಂತ, ಇದು ಏನು ಅಲ್ತೋ ರಾಜಕೀಯದ ಬೂಟಾಟದ ನಾಟಕ, ಇದೆಲ್ಲ ರಾಜಕೀಯದ ಬೂಟಾಟದ ನಾಟಕ. ಪಂಪ ನಿಲ್ಲಿ ಮುಖ್ಯಮಂತ್ರಿ, ನೃಪತುಂಗನೆ ಚಕ್ರವರ್ತಿ. ಯಾವತ್ತಿಗೂ ಯಾವತ್ತಿಗೂ ಚಕ್ರವರ್ತಿ ಈ ನಾಡಿಗೆ ನೃಪತುಂಗನೇ ಹೊರತು ಯಾವ ಪಕ್ಷದವರಲ್ಲ, ಪಕ್ಷ ಅಲ್ಲ.
ನೋಡಿ
ಪಂಪನಿಲ್ಲಿ ಮುಖ್ಯಮಂತ್ರಿ, ಶಾಶ್ವತವಾದ ಮುಖ್ಯಮಂತ್ರಿ ಯಾರು ಇದ್ದರೆ ನಮಗೆ ಅದು ಪಂಪ.
kuvempu ಶರ ಅದು.
ಎಸ್,
ಸರ್, ಈಗ ನನಗೆ ಈ ಕಾನೂನಿನ ಸಮರ ಹೇಗೆ ಆರಂಭ ಆಯಿತು, ಆ 5 ವರ್ಷದ ನಿಮ್ಮ ರುಗ್ಣತೆ ಏನು ಅದನ್ನು ಹೇಳಿ.
ಏನಿಲ್ಲ, ಕಾನೂನನ್ನ ಸಮರ ಮಾಡಬೇಕು ಅನ್ನುವ ಆಸೆ ಇಲ್ಲ.
ನಿಮ್ಮ
ಈಗಲೂ ಕೂಡ ನಾನು ಅವ್ರಿಗೆ ಹೇಳೇ ಕಳಿಸ್ತಾ ಇದ್ದೀನಿ, ಎಲ್ಲರ ಮೂಲಕನೂ, ದೊಡ್ಡ ದೊಡ್ಡವ್ರ ಮೂಲಕ. ಅದು ಹೆಸರು ಹೇಳಿದ್ರೆ ತಪ್ಪಾಗ್ತದೆ, ಯಾಕೆ ಅಂತಂದರೆ ಅವನ್ನೆಲ್ಲ ಮತ್ತೆ ಬೀದಿಗೆ ಎಳೆದಾಗತ್ತೆ, ಬೇಡ.
ಹೌದೌದು, ಬೇಡ, ಅದು
ಏನಂದರೆ ಅವ್ರ ಮೂಲಕ ಹೇಳಿ ಅವರಿಗೆ, ಕೂತ್ಕೊಳ್ಳೋಣ, ಮಾತಾಡೋಣ, ಬೇಡ kuvempu ಇಲ್ಲಿ ಮುಖ್ಯವೇ ಹೊರತು ನನಗೆ ತೊಂದರೆ ಕೊಡಬೇಡಿ ದಯವಿಟ್ಟು.
Hariharapriya ಅಲ್ಲ,
ಹೌದು, ಅಲ್ಲ, ನನಗೆ ತೊಂದರೆ ಕೊಡಬೇಡಿ ಅಂತ ಅವರು ಜಿದ್ದು ಬಿದ್ದು. ಈಗ ಬಂದಿರುವ ಕುಲಪತಿಯೂ ಕೂಡ ಏನಾಗುತ್ತೋ ನೋಡ್ಬೋಣ, ಏನಾಗುತ್ತೋ ನೋಡ್ಬೋಣ, ಈಗ ಆಗಿದೆ ಅಲ್ವಲ್ಲ, ಆಗಿದೆ ಅಲ್ಲ, ಅದು ಇದು ದುರಹಂಕಾರ.
ಸಾಂಸ್ಥಿಕ ದುರಹಂಕಾರ. ನೀವು ಒಬ್ಬಂಟಿ, ನಾವು ಕುಲಪತಿಗಳು, ನಾವು ವಿಶ್ವವಿದ್ಯಾನಿಲಯ, ಇವ್ರು ಯಾವ ಪುಟ್ಗೋಸಿ.
ಹೌದು ಹೌದೌದು ಹೌದು ಹೌದು. ಈ ಮಾತೇನು ಹೇಗೆ ಬಂದಿದೆ ಅಂದರೆ, ನೀವು ಅಂದ್ಕೊಂಡ ಹಾಗೆಯೇ ಅಲ್ಲಿಂದ ಪ್ರತಿಕ್ರಿಯೆ ಬಂದಿದೆ. ಯಾರ್ದೋ ಒಬ್ಬ ವ್ಯಕ್ತಿ ಹತ್ರ ಗೆದ್ದಿರ್ತಾನೆ ಅವರು, ಏನು ಮಾಡ್ದಂಗಾಯಿತು ಅಂತ ಅಂದಿದಾರಲ್ಲ, ಇದು ಒಂದು ವಿಶ್ವವಿದ್ಯೆ
ಹಾಂ, ಅಂದರೆ ಕೋರ್ಟಿಗೆ ನ್ಯಾಯಾಂಗಕ್ಕೆ ಕೊಡುವ ಬೆಲೆ ಎಷ್ಟು ಅನ್ನೋದು ಇದು.
ಅನ್ನೋದು ಕೋರ್ಟೇ ಹೇಳಬೇಕು, ನನಗೆ, ನಾನಲ್ಲ. ಈಗ 2-3 ದಿನದ ಇಲ್ಲಿ ನಾವು ಬಹಳ ನೆನಿಬೇಕಾದ್ದೇನು ಅಂದರೆ, ಬಹಳ ಮುಖ್ಯವಾಗಿ ಇದನ್ನು ಕಾಪಿರೈಟ್ ಇದ್ರಲ್ಲಿ ನಾನು ಕೇಳಿದೆ, ಫಸ್ಟು ಹೋಗಿ ಕೇಳಿದ್ದೆ ನಾನು ಅವ್ರ ಹತ್ರ. ಯಾರು ನಮ್ಮ HG Somashekar ಇದ್ರಲ್ಲ, ಕೆನರಾ ಬ್ಯಾಂಕಿನ ಅವರು ಇದಾಗಿದ್ದರು, ದೊಡ್ಡ ಉನ್ನತ ಅಧಿಕಾರಿ, ಉನ್ನತ ನಟ, ಉನ್ನತ ಇದೆಲ್ಲ.
ಹೌದೌದು ಹೌದು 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 ಹೌದು, ನಮ್ಮ ದತ್ತಣ್ಣನ ಸಹೋದರರು.
ಎಸ್, ದತ್ತಣ್ಣ ಅವರ ಅಣ್ಣ, ಅವರ ಹಿರಿ ಮಗ ನಮ್ಮ ಕುಟುಂಬಕ್ಕೆ ಬೇಕಾದವರು, ಪ್ರಸನ್ನ ಹರಿಹರ ಅಂತ.
ಹೌದು,
ಅವ್ರ ಹತ್ರ ಹೇಳ್ಕೊಂಡೆ, ಹೀಗೆ ಆಗ್ಬಿಟ್ಟಿದೆ ಪ್ರಸನ್ನ, ನಾನು ಎಲ್ಲರಿಗೂ ದೊಡ್ಡ ದೊಡ್ಡವರಿಗೆಲ್ಲ ಕೇಳ್ಕೊಂಡ, ಹೆಸರುಗಳು ಬೇಡ, ದೊಡ್ಡ ಪಟ್ಟಿ, ನೀವು ಹೇಳಿ ಆ ವಿಶ್ವವಿದ್ಯಾನಿಲಯಕ್ಕೆ ಕೂತ್ಕೊಂಡು ಮಾತಾಡೋಣ, ನಿಮ್ಮ ಮೂಲಕ ನಿಮ್ಮ ಸಮ್ಮುಖದಲ್ಲೇ ಮಾತಾಡೋಣ ಅಂತ. ಅವ್ರು ಆಯಿತು ಆಯಿತು ಅನ್ನೋದು. ಮಾರನೇ ದಿನ ನೋಡಿದ್ರೆ ಅವರು ಎಲ್ಲ ಅವ್ರ ಜೊತೆನೇ ಇದ್ದಾರೆ. ಕೇಳಿದ್ರೆ ಇಲ್ಲ, ನಾನು ಅವು ಮಾತಾಡೋಕ್ಕಾಗಲಿಲ್ಲ ವಿಷಯ. ಇದು ರೀ ಕನ್ನಡ ನಾಡಿನ ಹಣೆ ಬರ. ಆಡಬೇಕಾದವರು ಆಡದೇ ಇರೋದ್ರಿಂದನೇ ಈ ಪಾಪಗಳಾಗ್ತಾ ಇರೋದು, ಮಾಡಬೇಕಾದವರು ಮಾಡದೇ ಇರೋದ್ರಿಂದನೇ ಈ ಪಾಪಗಳಾಗ್ತಾ ಇರೋದು.
ಆಡಬೇಕಾದಲ್ಲ ಆಡದೇ ಇರೋದ್ರಿಂದ.
ಅದು ನಾನು ಹೇಳ್ತಾ ಇರೋದು. ಹಾಗಾಗಿ ಏನಾಗೋಯ್ತು, ನಾನು ಕೊನೆಗೆ ಸೋಮಣ್ಣ ಅವರ ಎರಡನೆಯ ಮಗ ವಿವೇಕಾನಂದ ಅಂತ ಹೆಸರಿಗೆ ತಕ್ಕಂತೆ ಇದ್ದಾರೆ ಆತ, ನಾನು ಇದನ್ನು ನಿಮಗೆ ಗೆದ್ದು ಕೊಡ್ತೀನಿ ಅಥವಾ ಇದನ್ನು ಹೋರಾಟ ಮಾಡ್ತೀನಿ, ಗೆದ್ದು ಕೊಡ್ತೀವಿ ಅನ್ನೋದು ತಪ್ಪಾಗ್ತದೆ ಕೋರ್ಟು ವಿಚಾರ ಭಾಷೆಯಲ್ಲಿ. ನಾನು ಮಾಡಿದ್ರು ಅವರು ನಿರಂತರ, ಅವರೊಂದು 2-3 ವರ್ಷ ಅದನ್ನು ನಡೆಸಿದರು. ಅವರಿಗೆ ಒತ್ತಡಗಳು ಜಾಸ್ತಿ, ಲಾಯರ್ಗಳಿಗೆ ನೀವು ತುಂಬ ಒತ್ತಡ ತರ್ತೀರಿ ನಮಗೆ ಅಂತ. ನನಗೇನು ಅಂದರೆ ಇದು ಎಲ್ಲಿ ಇದು ಬಿದ್ದುಬಿಡುತ್ತೋ, ಹಿಂದೆ ಬಿದ್ದುಬಿಡುತ್ತೋ, ಹಿಂದೆ ಬಿದ್ದುಬಿಡುತ್ತೋ ಅಂತ ನಾನು ತುಂಬ ಫೋನ್ ಮಾಡಿ ಮಟ್ಟಿ ಅವರಿಗೆ ಕಿರುಕುಳ ಕೊಟ್ಟೆ, ವಿವೇಕಾನಂದ ಅವರಿಗೆ, HS Vivekananda ಅವರಿಗೆ. ಆಮೇಲೆ ಅದೇನು ಕೊನೆಗೇನಾಯಿತು ಅಂದರೆ, ಹರಿಹರಪ್ರಿಯ ನೀವು ಬೇರೆ ಯಾರನ್ನಾರು ನೇಮಕ ಮಾಡ್ಕೊಳ್ಳಿ, ನಾನು ಇದೊಂದೇ ಕೇಸ್ ನಡೆಸಲಾರೆ ಅಂತ ಅಂದ್ಬಿಟ್ರು. ಆಗ ನಮಗೆ ಸಿಕ್ಕದವರು ಎಂ ಶಿವಪ್ರಕಾಶ್ ಅಂತ ಪುಣ್ಯಾತ್ಮಾತ, ಅವರು ಕೋಲಾರ ಜಿಲ್ಲೆಯವರೇ, ನಂಗೆ ಗೊತ್ತಿಲ್ಲ. ಇದೇ ಪುರುಷೋತ್ತಮ ಬಿಳಿಮಲೆ ಈಗ ಬರುವ ಜಾಗಕ್ಕಿಂತ ಮುಂಚೆ ಅವರು ಪ್ರೊಫೆಸರ್ ಆಗಿದ್ದು ನನಗೆ ಸೂಚಿಸಿದ ವ್ಯಕ್ತಿ ಇವರು.
ನಾನಾಗಿ ನಾನು ಹುಡುಕೊಂಡು ಹೋದವರಲ್ಲ.
ಯಾರು ಸೂಚಿಸಿದ್ರು ನಿಮಗೆ?
ಪುರುಷೋತ್ತಮ ಬಿಳಿಮಲೆಯವರು.
ಹಾಂ,
ಇವನು ಕಾಣಿ ಅಂದರು. ಅವರು ಹೋದ ತಕ್ಷಣ ನನಗೆ ಬಿಟ್ಬಿಡಿ ಅಂದರು ಅವರು. ಎಂ ಶಿವಪ್ರಕಾಶ್ ಅವರು ಚಂದಗಾನಹಳ್ಳಿ ಅಂತ ಕೋಲಾರ ಜಿಲ್ಲೆಯವರಂತೆ. ಅವರ ಕಚೇರಿಗೆ ಹೋದೆ ನಾನು. ಇದನ್ನು ಇವತ್ತವರೆಗೂ ಗೆದ್ದು ಕೊಟ್ಟಿದ್ದಾರೆ. ನ್ಯಾಯಾಲಯಕ್ಕೆ ನಾನು ಋಣಿ, ನ್ಯಾಯಾಂಗಕ್ಕೆ ನಾನು ಋಣಿ, ಗೊತ್ತಾಯ್ತಾ? ನ್ಯಾಯಾಧೀಶರುಗಳಿಗೆ ನಾನು ಋಣಿ.
ಕರೆಕ್ಟು.
ಅವ್ರು ಎತ್ತಿ ಹಿಡಿದಿದ್ದಾರೆ, ಹೌದು ಇದು ಆತಂದೆ ಕಾಪಿ ರೈಟ್ ಅಡೀಲ್ ಬರುತ್ತೆ ಬುಕ್ಕು ಅಂತ ಹೇಳಿ 5 ವರ್ಷಗಳು ಸತತವಾಗಿ ನಾನು ಇದು ಮಾಡಿದ್ದೀನಲ್ಲ. ಒಂದು ಯೂನಿವರ್ಸಿಟಿಗೆ ಸರ್ಕಾರದ ಹಣ ಬರುತ್ತೆ, ಸಮಾಜದ ಹಣ ಬರುತ್ತೆ. ಹರಿಹರ ಪ್ರಿಯನಿಗೆ ಯಾರು ಕೊಡ್ತಾರೆ?
ಆಮೇಲೆ ಕೋರ್ಟ್ ಖರ್ಚು, ವೆಚ್ಚ ಎಲ್ಲ ಅವ್ರಿಗೆ ಅದೇ.
ಎಲ್ಲ ಅಲ್ಲ, ಎಲ್ಲ ಅವರಿಗೆ ಒಬ್ಬ ಲಾಯರ್ನೇ ಇಟ್ಬಿಟ್ಟಿರ್ತಾರಲ್ಲ ಈ ಥರ.
ಹೌದೌದು ಹೌದು.
ಇದುವರೆಗೆ ಅವರು ಕದ್ದಿರೋರು ಯೂನಿವರ್ಸಿಟಿ, ಬೇರೆ ಯೂನಿವರ್ಸಿಟಿ ಬೇಡ ನನಗೆ, ಹಂಪೆ ಯೂನಿವರ್ಸಿಟಿಲಿ ಎಷ್ಟು ಜನ ಕದ್ದಿದ್ದಾರೆ ಅನ್ನೋದನ್ನು ಈ ಪುಸ್ತಕದಲ್ಲಿ ದಾಖಲು ಆಗಿದೆ. ನಾನು ಬರೆದಿರೋದಲ್ಲ, ಪತ್ರಿಕೆಗಳಲ್ಲಿ ಬಂದಿದೆ. ಅದು ಸಮಾಜಕ್ಕೆ ಗೊತ್ತಾಗಬೇಕು. ಕಣ್ಣು ಮುಚ್ಚಿಕೊಂಡು ರಕ್ಷಣಾ ವೇದಿಕೆಯವರು, ಕನ್ನಡದ ಕಾರ್ಯಕರ್ತರು ಹಂಪೆ ವಿಶ್ವವಿದ್ಯಾನಿಲಯಕ್ಕೆ ಸಹಾಯ ಮಾಡಿ ಅಂತ, ಯಾರಿಗೆ ನೀವು ಕಳ್ಳರಿಗೆ ಸಹಾಯ ಮಾಡಿ ಅಂತ ಇದ್ದೀರಾ? ಮಿಸ್ಟರ್ ನಾರಾಯಣಗೌಡ, ನನ್ನನ್ನು ಗುರುಭಾವದಿಂದ ನೀನು ಅವತ್ತು ಬಂದು ನನ್ನನ್ನು ಅಪ್ಪಿಕೊಂಡಿಯಲ್ಲ, ನಿಮ್ಮ ಎದೆಗಾರಿಕೆ ಯಾರಿಗೂ ಇಲ್ಲ ಈ ನಾಡಿನಲ್ಲಿ ಅಂತ ಹೇಳಿದೆಯಲ್ಲ ಸಾಹಿತ್ಯ ಪರಿಷತ್ತಲ್ಲಿ. ನೀನು ಈ ಪುಸ್ತಕನ ಅವ್ರು ಕದ್ದಿದ್ದಾರಲ್ಲ, ಏನು ಶಿಕ್ಷೆ ನೀನು ಕೊಡ್ತೀಯ ಅಯ್ಯ? ನಾನು ಮಾಡಬಾರ್ದ? ಕನ್ನಡ ಕೆಲಸ ಮಾಡಬಾರ್ದಾ? ನಾನು ನೇರವಾಗಿ ಕೇಳ್ತಾ ಇದ್ದೀನಿ ರಕ್ಷಣಾ ವೇದಿಕೆಯವ್ರನ್ನ ಅಥವಾ ಕನ್ನಡದ ಕಾರ್ಯಕರ್ತರನ್ನ. ನನಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಅದೇ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದವ್ರು ಮುಖ್ಯಮಂತ್ರಿಗೆ ಬರೆದಿದ್ದಾರೆ, ಗೊತ್ತಾಯ್ತಾ? ಕೋಲಾರ ಜಿಲ್ಲೆ DC ಬರೆದಿದ್ದಾರೆ, ಒಂದು ಪೈಸಾ ಕೊಟ್ಟಿಲ್ಲ. ಇಲ್ಲಿ ಕೂತ್ಕೊಂಡು ನಿಂತ್ಕೊಂಡು ನೀವು ಎಲ್ಲರಿಗೂ ದುಡ್ಡು ಕೊಡ್ತಾ ಇದ್ದೀರಿ ಹೋದವರು ಅನಾಥರಿಗೆ. ಯಾತಕ್ಕೆ ಅಂದರೆ ನಾನು ನಿಮ್ಮ ಬಂದು ಪಾದದಡಿ ಬಿದ್ದು ಕೇಳಿಲ್ಲ. ಅಲ್ಲಿ ಒಂದು ಗ್ಯಾಂಗ್ ಇದೆ, ಅವರು ಪೂರ್ಣ ಪೂರ್ಣ ಇಂಟೆಲೆಕ್ಚುಯಲ್ಸು.
ಅಲ್ಲ, ಅದು ತಡೆಗೋಡೆ, ಅದು
ಅವರು ಯಾರೂ ಕೂಡ ನನ್ನ ಸರ್ವನಾಶನವನ್ನೇ ಜೀವನದಲ್ಲಿ ಬಯಸ್ತವರು.
ಸತ್ಯ ಸತ್ಯ.
ಇವರು kuvempu ಯಾಕ್ರಿ ಹೇಳ್ತೀರಿ ನಿಮ್ಮ ಹೆಸರು? ಇಲ್ಲ ನೀವು ಹೇಳಬೇಕು, ಇಲ್ಲ ನಾನು ಹೇಳಬೇಕು. ಇದರಲ್ಲಿ ಬರೆದ್ಬಿಟ್ಟಿದ್ದೀನಿ, ಇನ್ಮೇಲೆ ನಾನು kuvempu ಮಾತನ್ನು ಅಥವಾ kuvempu ಹೆಸರನ್ನು ಎತ್ತುವುದಿಲ್ಲ. ನನಗೂ ಬೇರೆ ಇದೆ, ಕತೆ ಬರಿಬೋದು, ಕಾದಂಬರಿ ಬರಿಬೋದು, ನಾಟಕ ಬರಿಬೋದು.
ಅಲ್ಲ, kuvempu ಬಗ್ಗೆ ಬರೆಯುವುದಿಲ್ಲ, ಮಾತಾಡೋದಿಲ್ಲ ಅನ್ನುವಂಥ ಶಪಥ ಯಾಕೆ?
ಇದು ನನಗೆ ನೋವು ಮಾಡಿದಾರಲ್ಲ, ಅವಮಾನ ಮಾಡಿದಾರಲ್ಲ.
kuvempu ಮಾಡಿಲ್ಲ.
kuvempu ಅಲ್ಲ, kuvempu ಮಗ ಮಾಡಿದಾನಲ್ಲ, ಪತ್ರ ಹಾಕಿದ್ದೀನಲ್ಲ, ನೀನು ಮಾಡಿಕೊಡುದು ಅಂತ ಅಂದ, ಅದನ್ನೇ ಮುಂದುವರಿಸಿದ್ದಾರೆ ಇವರೆಲ್ಲರೂ, ಗೊತ್ತಾ? ಆದರೆ ಪುಣ್ಯಕ್ಕೆ kuvempu ಕುಟುಂಬದವರು ಆ ಹೆಣ್ಮಗಳನ್ನ ನೆನಿತೀನಿ, ಗೌರವಿಸ್ತೀನಿ, ತಾರಿಣಿ ಚಿದಾನಂದ ಗೌಡ್ರನ್ನ. ಒಂದು ಅಕ್ಷರ ಮಾತಾಡಿಲ್ಲ, ಕೋರ್ಟಿಗೆ ಒಂದು ಲೆಟ್ರ್ ಕೊಟ್ಟಿಲ್ಲ.
ಇದು ನಮ್ಮದು ಅಂತ ಲೆಟ್ರ್ ಕೊಟ್ಟಿಲ್ಲ ಅವರು. ಆದ್ದರಿಂದ ನಾನು ಬಚಾವಾಗಿದ್ದೀನಿ. ನಾನು ಒಂದೇ ಮಾತು ಹೇಳಿದೆ, ಈಗಲೂ ಫೋನಲ್ಲಿ ಬೇರೆ ಏನು ಬೇಡ, ಕಾಗದ ಬೇಡ, ಹರಿಹರಪ್ರಿಯ ಇದು ನಮ್ಮದು kuvempu ಪತ್ರಗಳು, ನೀನು ಕ್ಲೈಮ್ ಮಾಡಬೇಡ ಅಂತ ಹೆಣ್ಮಗಳು ಹೇಳ್ಬಿಡ್ಲಿ, ನಾನು ಆಯ್ತಮ್ಮ ಅಂದ್ಬಿಡ್ತೀನಿ. ಅಂದಿಲ್ವಲ್ಲ. ನಿಮ್ಮೆಲ್ರಿಗಿಂತ ಹೆಚ್ಚು ಅಧಿಕಾರ ನನಗಿದೆ, ಅವ್ರ ಹತ್ರ ಇತ್ತು, ಅದು ಅವ್ರಿಗೆ ಗೊತ್ತಿಲ್ವಾ? ನಾನು ಅವ್ರ ಮನೆಗೆ ತಾನೇ ಹೋಗ್ತಾ ಇದ್ದಿದ್ದು, ಪಕ್ಕದ ಮನೆಯವ್ರ ಮನೆ ಅಲ್ವಲ್ಲ
ಮತ್ತೆ ಕಾರಂತರ ಮಗಳ ದೊಡ್ಡತನವೂ ಹೌದು ಅದು.
ಅಲ್ವಾ?
ಹೌದು,
ಅದನ್ನು kuvempu ಅವರು ನನಗೇನೋ ಕೊಟ್ಟರು.
ಸಾರಿ, kuvempu ಅವರ ಮಗಳ ದೊಡ್ಡತನವೂ ಹೌದು.
ಹೌದು, ತಾರಿಣಿಯವರು ಈಗ ಹೌದು. ಆದ್ದರಿಂದ ಆದರೂ ನನಗೆ ಚಿತ್ರಹಿಂಸೆ ಆಗೋಗಿದೆ. ಒಂದು ಕಡೆ ಅನಾರೋಗ್ಯ, ಇನ್ನೊಂದು ಕಡೆ ಆ ಪುಸ್ತಕಗಳನ್ನು ಅಲ್ಲಿ ಇಟ್ಕೊಂಡು ನಾನು, ನೀವು ನೋಡಿದ ಹಾಗೆ ಒಂದು ಮಳೆ ಬಂತು ಅಂದರೆ ಗಡ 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 ಅಂತ ನಡುಗೋಗ್ತಾ ಇದ್ದೀನಿ.
ಮೊನ್ನೆ ನೀವು ಕಳಿಸಿದ
ಈ ನಾಡಿನಲ್ಲಿ ಉದಾರಿಗಳು ಯಾರೂ ಇಲ್ಲ, ಔದಾರ್ಯವಂತರು ಯಾರೂ ಇಲ್ಲ, ಹೃದಯಶೀಲರು ಯಾರೂ ಇಲ್ಲ, ಗೊತ್ತಾಯ್ತಾ? ಅದನ್ನು ಬಂದು ಎಲ್ಲರೂ ಒಂದು ತಗೊಂಡೋಗಿ ಒಂದು ಇಟ್ಬಿಟ್ರೆ ನಾನೇನೋ ನನ್ನ ಪಾಡಿಗೆ ಇನ್ನೇನೋ ತಿಳಿದಿದ್ದು ಮಾಡಿದ್ದು ಬರೀಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ, ಅದು ಸಾಧ್ಯ ಆಗ್ತಾಯಿಲ್ಲ. ಇದಕ್ಕೆ 1.5 ಲಕ್ಷ ಖರ್ಚಾಗಿದೆ.
ಅದು ಯಾರು ಬರೆಸಿದ್ರು?
ನಾನೇ ಸಾಲ ಮಾಡಿದ್ದೀನಿ, ತೀರಿಸ್ತಾ ಮನೆ ಮನೆಗೆ ಹೋಗಿ ಪುಸ್ತಕ. ಯಾಕಂದರೆ ಇವ್ರು ಹೇಳ್ಬಿಟ್ಟಿದ್ದಾರಲ್ಲ, ನನಗೆ ಬೂಕರ್ ಪ್ರಶಸ್ತಿ ಬಂದು ಇದೇ ಮುಖ್ಯಮಂತ್ರಿ ಇದ್ದು ಇನ್ನು ಮೇಲೆ ಹರಿಹರಪ್ರಿಯ ಅವರ ಪುಸ್ತಕಗಳನ್ನು ಗ್ರಂಥಾಲಯಕ್ಕೆ ತಗೊಳ್ಳಿ ಅನ್ನೋವರೆಗೂ ನನ್ನ ಪುಸ್ತಕಗಳನ್ನು ಗ್ರಂಥಾಲಯಕ್ಕೆ ತಗೊಳ್ಳೋದಿಲ್ಲ. ಅದಕ್ಕೂ ಮುಖ್ಯಮಂತ್ರಿ ರೆಕಮೆಂಡ್ ಬೇಕು ಅಂತಾಯಿತು.
ಅದಕ್ಕೆ ಬೂಕರ್ ಅವಾರ್ಡ್ ಬರಬೇಕು.
ಬೂಕರ್ ನಾನೀಗ ಲಂಡನ್ಗೆ ಹೋಗಬೇಕು, ಅದು ಮೈಸೂರಲ್ಲ ಬೆಂಗಳೂರಲ್ಲ ಕೋಲಾರಲ್ಲಿ ಪ್ರಿಂಟ್ ಆದರೆ ಅವಾರ್ಡ್ ಕೊಡಲ್ಲ.
ಹೌದು,
ನಾನು ಬಾನು ಮುಸ್ತಾಕ್ ಅವ್ರನ್ನ ನಾನು ಪ್ರಶ್ನಿಸ್ತಾ ಇಲ್ಲ, ಬಾನು ಮುಸ್ತಾಕ್ ಬಗ್ಗೆ ಮಾತಾಡ್ತಾ ಇಲ್ಲ. ನಿಮ್ಗೆ ಇಷ್ಟ ಇಲ್ಲ ಅಂತಂದರೆ ನೊಬೆಲ್ ಬಹುಮಾನದ ಬಗ್ಗೆ ಮಾತಾಡ್ತೀನಿ. ಇದು ವಕೀಲರಾದ ಎಂಥದ್ದು ಭಾನು ಮುಸ್ತಾಕ್ ಅವರೇ, ನಿಮಗೆ ಬೂಕರ್ ಬಂದಿದೆ, ಗಾಂಧಿಗೆ ಯಾಕೆ ಶಾಂತಿ ಪ್ರಶಸ್ತಿ ಬರಲಿಲ್ಲ? ಮೈ ನೆರೆದಿದ್ಲೋ ಇಲ್ವೋ ನಂಗೆ ಗೊತ್ತಿಲ್ಲ, ಬಹಳ ಕ್ರೂರವಾಗಿ ಮಾತಾಡ್ತಾ ಇದ್ದೀನಿ. ಮಲಾಲಾಗಿ ನೀವು ಶಾಂತಿ ಪ್ರಶಸ್ತಿ ಕೊಟ್ರಿ, ಗಾಂಧಿ ಏನು ಮಾಡಿದ್ದ ಪಾಪ?
ಪೊಲಿಟಿಕಲ್ ಅಜೆಂಡಾ ಅಂತ ಅನಿಸೋಲ್ಲ.
ಮತ್ತೆ ಮಾತೆ ತೊಂದರೆ ಗೋಡ್ಸೆ ಕೊಂದ ಕೊಂದ ಅಂತೀರಿ, ಗೋಡ್ಸೆ ಎಲ್ಲ ಕೊಂದಿರೋದು ಗಾಂಧಿಯನ್ನ. ನಾವು ವೇಷಧಾರಿಗಳಾದ ಸೋ ಕಾಲ್ಡ್ ಇಂಟಲೆಕ್ಚುಯಲ್ಸು ನಾವು ಗಾಂಧಿ ಕೊಂದಿರೋದು, ಆತ ಕೊಂದಿಲ್ಲ, ಆತನಲ್ಲಿ ಇತ್ತು, ನಮಸ್ಕಾರ ಮಾಡದೆ ಹೊಡೆದ.
ಹೌದು
ನೀವು ಮಹಾಭಾರತದಲ್ಲಿ ಹಾಗಾದ್ರೆ ಭೀಷ್ಮನ್ ಕೊಂದಿದ್ದು ಅರ್ಜುನನ್ನ, ಅರ್ಜುನ ಅಲ್ವಾ?
ಹೌದು
ಕೃಷ್ಣ ತಾನೇ ಕೊಲ್ಸಿದ್ದು. ಹೌದು, ಆತ ಮಾಡಿರಬಹುದು.
ಹೌದು
ನಾನು ಈ ಇಂಟರ್ಪ್ರಿಟೇಷನ್ ಕೊಡ್ತೀನಿ.
ಹೌದು.
ಕೃಷ್ಣನ ನೀವು ಮಹಾತ್ಮ ಅನ್ನೋದಾದರೆ, ಭಗವಾನ್ ಅನ್ನೋದಾದರೆ, ನೀವು ಸಾವರ್ಕರ್ ಯಾಕೆ ಭಗವಾನ್ ಅಲ್ಲ? ಅಲ್ಲಿ ಶಾಂತಿ ಧರ್ಮ ಎಲ್ಲ ಬೇಕು ಮಹಾಭಾರತದಲ್ಲಿ. ಅನುದಿನ ಓದ್ತೀವಿ ಮಹಾಭಾರತನ. ಅದೇ ಅವನು ಕೊಲೆಗಡಕನ?
ನಾನು ಯಾಕೆ ಹೇಳ್ತೀನಿ ಅಂದರೆ, ನನ್ನನ್ನು ನೀವು ಇಷ್ಟು ಜನ ಅಟ್ಟಾಡ್ತಾ ಇದ್ದೀರಲ್ಲ, ಒಬ್ಬರಿಗಾದರೂ ಹರಿಹರಪ್ರಿಯ ಬದುಕಬೇಕು ಅನ್ನುವ ಆಸೆ ನಿಮಗೆ ಯಾರಿಗಾರು ಇದೆಯಾ?
ಅದರಲ್ಲೂ ಎಷ್ಟು
ನಾನು ಬದುಕ್ತಾ ಹೋದರೆ ಪುಸ್ತಕ ಸಂಸ್ಕೃತಿ ಅನ್ನೋದು ಉಳಿಯುತ್ತಾ? 5 ವರ್ಷಗಳ ಕಾಲ ನಿರಂತರ ನಾನು ಪುಸ್ತಕ ಎಕ್ಸಿಬಿಷನ್ ಮಾಡಿದಾಗ ನೀವೆಲ್ಲ ಬಂದು ನೋಡ್ತಾ ಇದ್ದೀರಲ್ಲ, ಅದಕ್ಕೆ ಬೆಲೆ ಇಲ್ವಾ? ಯಾವ ಯೂನಿವರ್ಸಿಟಿಗೂ ಅಲ್ಲಿರೋ ಕುಲಪತಿಗಳು ಅವ್ರು ಏನು ಹೇಳ್ತಾರ ಅವರು? ಅವ್ರಿಗೆ ಗೊತ್ತಿಲ್ಲ. ನೀವು ನಿಮ್ಮನ್ನು ನೇಮಿಸಿರೋದು ಯಾತಕ್ಕೆ? ವಿಶ್ವವಿದ್ಯಾನಿಲಯ ಇದು, ವಿಶ್ವಕ್ಕೆ ಇದು ಸ್ಕೂಲ್, ಎಜುಕೇಷನ್ ಸೆಂಟರ್, ಇನ್ಸ್ಟಿಟ್ಯೂಟ್. ಯಾವನೂ ಬಂದು ನನ್ನನ್ನು ಏನು ಮಾಡಿದ್ಯಾ ಅಂತ ಕೇಳ. 5 ವರ್ಷ ನಿರಂತರ pustakamane ಅಂತ ಪತ್ರಿಕೆ ತನ್ನಲ್ಲ. ನಾನು ಬಡವರಿ, ದರಿದ್ರ, ನಾನು ಒಬ್ಬ ದರಿದ್ರ ವ್ಯಕ್ತಿ, ಏನೂ ಇಲ್ಲ ನನಗೆ, ಮಾಡಿದ್ದೀನಲ್ಲ. ನಿಮಗೆ ಪುರೋಹಿತ ಶಾಹಿ ಥರ ಕಾಣಿಸ್ತೀನ ನಾನು ನಿಮಗೆ? ನೀನು ಚೇರ್ಮನ್ ಆಗ್ಬೋದು, ನನಗಿಲ್ವಾ ಅರ್ಹತೆ ಇಲ್ವಾ? ನನ್ನಷ್ಟು ಕೆಲಸ ಮಾಡಿದರೆ ನಿಲ್ಲಿಸ್ಬಿಡಿ, ಟೆಂಡರ್ ಕರೆದ್ಬಿಡಿ, ಯಾರು ಹೆಚ್ಚು ಕೆಲಸ ಮಾಡಿದ್ದಾರೆ ನೋಡ್ಬೋಣ. ಇದು ಅಪಾಯ, ಅಪರಾಧ, ನನ್ನ ಪ್ರಕಾರ ಅಪರಾಧ. ನನ್ನನ್ನು ಕೊಲ್ಲೋದಕ್ಕೆ ನೀವು ಸಂಚು ಮಾಡಿದ್ದೀರಿ, ಅದನ್ನೇ ಬರೆದಿದ್ದೀನಿ ನಾನು. ಇನ್ನೇನು ಮಾಡಿದರೂ ನೀವು ನನ್ನನ್ನು ಕೊಲ್ತೀರಿ, ಆದ್ದರಿಂದ ಮಾಡೋದಿಲ್ಲ. kuvempu ಬಗ್ಗೆ ಹೇಳಬೇಕಾದ್ದು ಇನ್ನೂ ಬಹಳ ಇದೆ, ನಾನು ಹೇಳೋದಿಲ್ಲ, ಬರೆಯೋದಿಲ್ಲ. ಆದರೂ ನಿಮ್ಮಂಥವರ ಬೆಂಬಲದಿಂದ ನನಗೆ ಸಮಾಜದಲ್ಲಿ ಅಷ್ಟೋ ಇಷ್ಟೋ ನೆರವಾಗೋರು ಅಂಥವ್ರಿದ್ದಾರೆ. ಕುಂದಬೇಡಿ. ಯಾರೋ ರೀ ಅಭಿಷೇಕ್ ಅನ್ನೋ ಒಬ್ಬ ವ್ಯಕ್ತಿ ನನ್ನನ್ನು ಹುಡುಕೊಂಡು ನಿಮ್ಮ ಚಾನಲ್ ನೋಡಿ, ಒಬ್ಬ ಅಡ್ವೊಕೇಟು ಮಾಲೂರಿಗೆ ಬಂದು ನನಗೆ 30,000 ರೂಪಾಯಿ ಕೊಟ್ಟನಲ್ಲ, ನೀನು ಯಾರಯ್ಯ ಅಂದೆ ನಾನು. ಆಮೇಲೆ ಬಹಳ ಮುಖ್ಯವಾದ್ದು ಅಂದರೆ, ಇವತ್ತಿನ ಈ ಯುವಕರಿಗೆ ಮದುವೆ ಫಿಕ್ಸ್ ಆಗುತ್ತೆ ಅವ್ರದ್ದು, ಗೊತ್ತಾಯ್ತಾ? ದೇವಂಗಿ ರಾಮಣ್ಣಗೌಡರ ಮಗಳವರು, 14ನೇ ಮಗಳು ಹೇಮಾವತಮ್ಮ. ಆ ಫಿಕ್ಸ್ ಆದಾಗ ಹೇಳ್ತಾರೆ, ನಾನು ಆಕೆಯನ್ನು ಒಪ್ಪಿದ ಹಾಗೆ ಆಕೆ ನನ್ನನ್ನು ಒಪ್ಪಿದ್ದಾಳ ಅಂತ ನನಗೆ ಹೇಳಬೇಕು.
ನೋಡಿ, ಆ ಕಾಲದಲ್ಲಿ.
ಈಗ ಹೇಳ್ರಿ ಸ್ತ್ರೀವಾದಿಗಳಿಗೆ, kuvempu ಸ್ತ್ರೀವಾದಿ ಅಲ್ವಾ ಅಂತ ಅಂತಾರಲ್ಲ. ಆದರೆ ಇಷ್ಟೊಂದು ಚಿತ್ರಹಿಂಸೆ ಕೊಟ್ಟು ನನ್ನನ್ನು ಬೀದಿ ಪಾಲು ಮಾಡೋದು ಕರ್ನಾಟಕ ಸರ್ಕಾರಕ್ಕೆ ಗೌರವ ತರುವ ವಿಚಾರವಲ್ಲ.